ಹಲೋ ಹಾಯ್ ನಮಸ್ಕಾರ, Badukinakate ಸ್ವಾಗತ ಸುಸ್ವಾಗತ. ಇವತ್ತು ನೋಡ್ರಿ ಟೆಗರಿನ ಇಂಟ್ರ್ಯೂ ಹೊಂಟೇನಿ. ಟೆಗರು ಎಷ್ಟು ಮಸ್ತ್ ಇದಾಗೈತಿ, ಇದು ಎಷ್ಟು ಗಳಿಸೈತಿ, ಸಂಪಾದನೆ ಮಾಡೈತಿ, ಎಷ್ಟು ಪ್ರೈಸ್ ತೊಗೊಂಡೈತಿ ಅಂತಂದು ತಿಳ್ಕೊ ಆಸೆ ನಿಮ್ಗಿತ್ತಂದ್ರೆ ಸ್ಕಿಪ್ ಮಾಡಲಾರ್ದೆ ನೋಡಿರಿ. ಈ ಟೆಗರಿನಿಂದ ಬರೀ ಹತ್ತು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡಿದ್ದು, ಎಪ್ಪತ್ತು ಸಾವಿರ ರೂಪಾಯಿವರೆಗೂ ಇದು ವ್ಯಾ ಬರೀ ಏಳು ತಿಂಗಳದೊಳಗೆ ಪ್ರೈಸನ್ನು ಗೆದ್ದೈತಿ, ದುಡ್ಡನ್ನು ಗೆದ್ದೈತಿ. ಟೆಗರಿನ ಕಾಳದಾಗ ಗೆದ್ದು ಗೆದ್ದು ದುಡ್ಡನ್ನು ಸಂಪಾದನೆ ಮಾಡಿಕೊಟ್ಟೈತಿ. ಬರೀ ಹತ್ತು ಸಾವಿರ ರೂಪಾಯಿಗೆ ತಂದಿದ್ದು ಈಗ ಎಪ್ಪತ್ತು ಸಾವಿರ ರೂಪಾಯಿಗೆ ವ್ಯಾಪಾರ ಆಗಕತ್ತೈತಿ.
ಯಾರಿಗೂ ಗೊತ್ತಿಲ್ಲ ಇದು.
ಈಗ ಇವ್ರ ಜೊತೆ ಮಾತಾಡೋಣ ಬರ್ರಿ.
ಎಷ್ಟು ಹತ್ತು ಸಾವಿರಕ್ಕೆ ತೊಗೊಂಡ್ಯಾ ಇದನ್ನ?
ಹಾಂ ಅಕ್ಕ.
ಹ್ಞೂ, ಈಗ ಎಪ್ಪತ್ತು ಸಾವಿರಕ್ಕೆ ಹೋಗುತ್ತೆ.
ಹಾಂ
ಇದಕ್ಕೆ ಏನು ಹಾಕ್ತಿ? ಬರೀ ಜೋಳ ಅಷ್ಟೇನ?
ಹಾಂ, ಒಣ ಜೋಳ ಅಷ್ಟೇ ಈಗ.
ಮತ್ತು ಹಸಿ ಮೇವು
ಹಸಿನು ಹಾಕಿರ್ತಾರೆ. ಮುಂಜಾನೆ ಒಂದು ಲೀಟ್ರ್ ಹಾಲು ಹಾಕಿರ್ತೀನಿ.
ಎಷ್ಟು?
ಒಂದು ಲೀಟ್ರ್ ಹಾಲು.
ಹಾಲಾ ಒಂದು ಲೀಟ್ರ್?
ಹಾಂ ಹಾಂ.
ಹ್ಞೂ
ಮತ್ತೇನೂ ಇಲ್ಲ, ಸುಮ್ಮ ರನ್ನಿಂಗ ಹೊಲಕ್ಕೆ ಹೊಲ್ದಾಗ ತೊಗೊಂಡೋಗಿರ್ತೀವಿ ವಾರದಾಗ ಒಂದಿನ.
ಹ್ಞೂ
ಅಲ್ಲೋಗಿ ಕೈ ಬಿಟ್ಟಿರ್ತೀವಿ, ಕೈ ಬಿಟ್ಟು ಕುಂತಿರ್ತೀವಿ, ತಾನೇ ಅಡ್ಡಾಡಿ ಕಾಸು ಬರುತ್ತೆ.
ಹ್ಞೂ ನಿಮ್ಮಿಂದ ಬರ್ತೈತಲ್ಲ, ಮಸ್ತ್ ಐತೆ ಬಿಡು.
ಹಾಂ.
ಇದ್ರ ಹೆಸ್ರು ಏನು?
ಇದ್ರ ಹೆಸ್ರು ಶ್ರೀ ದುರ್ಗಾದೇವಿ ಬೇಟೆಗಾರ ಹಂಡ ಅಂತ ಅಕ್ಕ.
ಹಾಂ, ಹಂಗಿಟ್ಟೇನು ನಿಮ್ಮ ದೇವ್ರದ್ದು?
ಹಾಂ ಅಕ್ಕ.
ಎರಡು ಪ್ರೈಸ್ ತೊಗೊಂಡಿದ್ದೆ. ಎಷ್ಟು? ಆರು ಪ್ರೈಸ್ ಗೆದ್ದಾವ, ಮೂರು ಪ್ರೈಸ್ ಬಂದಾವನ? ಉಳ್ಕೆದ ಪ್ರೈಸ್ ರೊಕ್ಕ.
ಹಾಂ ಅಕ್ಕ, ಇವು ಮೂರು ಕಣ ಟ್ರೋಫಿ ಇದ್ದಿದ್ದು ರೊಕ್ಕ ಬರೀ ರೊಕ್ಕ ಕೊಟ್ರೆ, ಇವು ಮೂರು ಕಣ ಟ್ರೋಫಿ ಕೊಟ್ರಕ್ಕ. ಇದು ಒಂದು ಕಣದ ಟ್ರೋಫಿ ಲೆಕ್ಕ, ಇದು ಹೋಮ್ ಥಿಯೇಟ್ರ್ ಕೊಟ್ರೆ.
ಹ್ಞೂ, ಉಳ್ಕೆದೆಲ್ಲ ರೊಕ್ಕ ಬಂದಾವ.
ಹಾಂ ಅಕ್ಕ.
ಹ್ಞೂ, ಸಾಕಾಕತ್ ನೀನು?
ಒಂದು ವರ್ಷ ಆತು ಮೊನ್ನೆ ಇದಕ್ಕೆ ಆ ಸೆಪ್ಟೆಂಬರ್ ಇದು ಹಾಂ ಸೆಪ್ಟೆಂಬರ್ ನಾಲ್ಕಕ್ಕೆ ಇದನ್ನು ತಗೊಂಬಂದು.
ಏನೇನು ಫುಡ್ ಹಾಕ್ತಿ ಹೇಳಿ ಇದಕ್ಕೆ?
ಏನೂ ಇಲ್ಲ, ಜೋಳ ಏರಿಯಾನ್ ಜೋಳ ಹಾಕಿದ್ರು.
ಹಾಂ ಹಾಂ, ಆದ್ರೆ ಅಡ್ಡಾಡಿಸ್ತೀರಿ ಅಡ್ಡಾಡಿಸ್ತೀರಿ.
ಹಾಂ, ಅಡ್ಡಾಡ್ಸಕ್ಕೆ ಎಲ್ಲಿ ಒಯ್ಯಂಗಿಲ್ಲ ಅದನ್ನು.
ಹಾಂ,
ಇಲ್ಲೇ ಇಲ್ಲೇ ಕಟ್ಟಿರ್ತಾನೆ. ಈಗೆಲ್ಲ ಕ್ರಮ ಬಡಿಯತ್ತೆ ನೋಡಿ ಇಲ್ಲಿ.
ಅಕ್ಕ ಅಕ್ಕ ನೋಡು. ಏ ಭಾರಿ ಗುದ್ದತ್ ಬಿಡು, ಗುದ್ದತ್ತಲ್ಲ.
ಆರು ಕಣ ಆಗ್ಯಾವ್ರು,
ಏನಾಗ್ಯಾವು?
ಆರು ಬಹುಮಾನ.
ಹಾಂ, ಇಲ್ಲಿ ಎಲ್ಲಿದ ಪ್ರೈಸ್ ತೋರ್ಸು.
ಹಾಂ
ಅದಾವನ
ಹಾಂ, ಆರ ಒಂದು ಮೂರು ಅಷ್ಟ ಕೊಟ್ರ, ಮೂರು ಏನೋ ಟ್ರೋಫಿ ಇಟ್ಟಿದ್ದಾರೆ, ಏನಿಲ್ಲ, ಬರೀ ರೊಕ್ಕ ಇಟ್ಟಿತ್ತು ಸುಮ್ಮನೆ.
ತೋರ್ಸು ಬಾಯ್. ಇರಲಿ, ಅವನ ಟ್ರೋಫಿ ತೋರ್ಸು.
ಇದೊಂದು ಕಣದಾಗಿಂದ ಇದೊಂದು ಕಣದಾಗಿಂದ ಇದೊಂದು ಕಣದಾಗಿಂದ ಇನ್ನೊಂದು ಎರಡು ಕಣದ ಇನ್ನೊಂದು ಎರಡು ಕಣದ್ದು ಕೊಟ್ಟಿಲ್ಲ.
ಹ್ಞೂ, ಇದೇನು ಡಕ್ಕನ?
ಹಾಂ, ಇವನ್ನ ಒಬ್ಬ ಹುಡುಗ ಹೋದನ್ ಹತ್ತಾಕ ಮನೆ ಗಣಪನ ಹಬ್ಬದಾಗ ತೊಗೊಂಬಂದಿದ್ದೇನೆ.
ಹ್ಞೂ
ಇನ್ನು ಮೂರು ಕಣದ ಬರೀ ಸುಮ್ಮ ಹಂಗೆ ರೊಕ್ಕ ಕೊಟ್ರಿ. ಇವನೇನು ಟ್ರೋಫಿ ಇವನೇನು ಕೊಟ್ಟಿಲ್ಲ.
ಹಾಂ, ಅಡ್ಡಿ ಇಲ್ಲ ನೋಡು. ನ್ಯೂಸ್ನಾಗ ಹಾಕೊಂಡು, ನ್ಯೂಸ್ ಟಿ ವಿ ನೈನ್ಯಾಗ ಭಾರಿ ಐತೆ ಬಿಡು ಇದು. ಅಕ್ಕ, ಒಮ್ಮೆ ಗೆದ್ಕೊಂಬಂತಂದ್ರೆ ಎಷ್ಟು ಗೆದ್ಕೊಂಬರ್ತೈತೆ ಇದು?
ಮರಿ ಒಂದು ಹತ್ತು ಸಾವಿರ ಕೊಡ್ತಂಬಂದಿನಿ, ಹತ್ತು ಸಾವಿರ ಖರ್ಚು. ಈಗ ಹತ್ತು ಸಾವಿರ ಮುಟ್ಟೈತೆ ಅದ್ರದ.
ಈಗ ಇದು ಐವತ್ತು ಸಾವಿರಕ್ಕೆ ಹೋಗುತ್ತೆ ಇದು.
ಎಪ್ಪತ್ತರ ತನಕ ಕೇಳ್ಯಾರ.
ಇದನ್ನ ಯವ್ವ
ಹಾಂ, ನಾವೇ ಕೊಟ್ಟು ಐವತ್ತರ ತನಕ ಹೋಗುತ್ತೆ. ಬಡಿಯಲ್ಲ ಬಡಿಯಲ್ಲ,
ಇದು ಯವ್ವ
ಹ್ಯಾಂಗಿಲ್ಲ ಯವ್ವ.
ದಿನ ಇಲ್ಲೇ ಕುಂದಿರ್ತೀವಿ ನಾವು, ಏನು ಮಾಡೋದಿಲ್ಲ.
ಮತ್ತು ನೋಡೋದು.
ಮೈ ತಿಕ್ಕತ್ತದ ಬಂದಿದ್ದ
ಹಾಂ ಹಾಂ ಹಾಂ
ಹಿಂಗೈತೆ ನಿಂದಿರ್ತೀವಲ್ಲ. ಈಗ ಹೊಳ್ಳಿ ಕಾಸು ತಿಕ್ಕಕ್ಕೆ ಚಾಲೂ ಮಾಡುತ್ತೆ. ಇವತ್ತು ಅಲ್ಲಿ ಅದಾವ ಆಡ್ಸಕ್ಕೆ ಹೊಂಟಿದ್ದೆ ನಾನು. ಹಂಗೆ ಬಣ್ಣ ಬಣ್ಣ ಡ್ಯಾನ್ಸ್ ಆತು, ಬಣ್ಣ ತೊಗೊಂಬಂದೆ.
ಆಡಿದ್ದು ವಿಡಿಯೋ ಅದಾವ ನಿನ್ನ ಕಡೆ ಒಂದರ?
ಆಡಿದ್ದು ಈ ಮೊನ್ನೆ ಒಂದು ಒಂದು ಐತಿ ರೀ ಸದ್ಯ. ಈಗ ಮೊನ್ನೆ ಆಡಿದ್ದು ಮೊದಲೇ ಕೇಳಿಲ್ಲ.
ಎಷ್ಟು ನಿಮಿಷದ್ದು ಐತಿ? ಒಂದು ಇದ್ರ ಹಾಕ್ತೇನೆ ನನಗೆ.
ರತ್ನಾಕ ನಂಬರ್ ಐತನ?
ನನ್ನ ಕಡೆ ಯಾರ್ದು ಇಲ್ಲ.
ರತ್ನಾಕನ ವಾಟ್ಸಪ್ಪಿಗೆ ಹಾಕ್ತೇನೆ. ನಮ್ಮ ಫೋನ್ ಸ್ವಿಚ್ ಆಫ್ ಆಗೈತಿ.
ಒಟ್ಟು ಇವತ್ತು ಆಡಿದ್ದು ಹಾಕ್ತೆ ಹಾಕ ಹಾಕ್ತೇನೆ
ಇವತ್ತು ಆಡಿ ಇವತ್ತು ಹಾಕಂಗಿಲ್ಲ ಇದನ್ನ. ನಾಳೆ ಎಂಟನೇ ತಾರೀಕಿಗೆ ಹಾಕ್ತೇನೆ. ಮೊನ್ನೆ ಇಲ್ಲೇ ನಮ್ಮ ಊರಾಗ ಆಡಿದ್ದೆ ಐತಿ.
ಐತೇನೆ?
ಹಾಂ
ಇದ್ರೆ ಹಾಕಂಗಾರೆ.
ರತ್ನವ, ನಿಮ್ಮ ಫೋನ್ ಕೊಡಿಲ್ಲ. ನಮ್ಮ ಫೋನ್ ಸ್ವಿಚ್ ಆಫ್ ಆಗೈತಿ. ರೂಪಾಯಿ.